ರಾಜ್ಯ ಬಂಜಾರಾ ಜನಸ್ಪಂದನ ಸಮಿತಿಯಿಂದ ಇವತ್ತು ನಾವು ಇದೊಂದು ಸಭೆ ಹಾಗೂ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿ ಕರೆದಿರೋದ್ರ ಮುಖ್ಯ ಉದ್ದೇಶ karnataka ರಾಜ್ಯದಲ್ಲಿರುವಂತಹ ಎಲ್ಲಾ ಜಿಲ್ಲೆಗಳಲ್ಲಿ ಇಂತೂ ಹೆಚ್ಚಿನ ಆ, ಬಂಜಾರ ಜನಗಳಿರುವಂತಹ ಜಿಲ್ಲೆ ಬಿಜಾ ವಿಜಯಪುರ ಜಿಲ್ಲೆ, ಹಿಂದಿನ ಬಿಜಾಪುರ ಜಿಲ್ಲೆ. ಆ ಬಿಜಾಪುರದಲ್ಲಿ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಬಂಜಾರ ಜನಗಳಿದ್ದು, ನಮ್ಮ ಸ್ವಾತಂತ್ರ್ಯ ನಂತರದ ಈವರೆಗೂ ಕೂಡ ನಮ್ಮ ಕಾಂಗ್ರೆಸ್ನಿಂದ ಒಬ್ರು ಕೂಡ ಎಂ ಪಿ ಆಗಿಲ್ಲ. ಆದ್ರಿಂದ ಇದಕ್ಕೆ ಕಾರಣ ಏನು ಅಂತಂದ್ರೆ, ಆ ಒಬ್ಬ ಲೋಕಲ್ ವ್ಯಕ್ತಿಗೆ ಅವರು ಟಿಕೆಟ್ ಕೊಟ್ಟಿಲ್ಲ ಒಂದು ಕಾರಣ. ಆಮೇಲೆ ಲೋಕಲ್ ವ್ಯಕ್ತಿ ಅಂದ ಕೂಡಲೇ ಯಾರಿಗಿದ್ರು ಕೊಟ್ರೆ ಅವ್ರು ಗೆಲ್ತಾರೆ ಅಂತಲ್ಲ, ಅರ್ಹ ವ್ಯಕ್ತಿಯನ್ನ ಗುರುತಿಸಿ ಅವರಲ್ಲಿ ಯಾವ ಒಂದು ಗೆಲ್ಲುವ ಅಂಶಗಳಿದೆ, ಯಾಕಾಗಿ ಗೆಲ್ಬೇಕು ಅನ್ನುವಂತ ಒಂದು ವೈಜ್ಞಾನಿಕ ಕಾರಣವನ್ನ ಇಟ್ಟುಕೊಂಡು ಇದುವರೆಗೂ ಕೂಡ ಟಿಕೆಟ್ ಕೊಟ್ಟಿಲ್ಲ. ಈಗ ನಾವು ಅದಕ್ಕೆ ಹೇಳ್ತಾ ಇದ್ದೀವಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಲಿ ಮನೋಹರ ಐನಾಪುರ ಅವರು ಇಲ್ಲಿ ಇವರೇ ಕೂತಿದ್ದಾರೆ. ಇವರು ಹಿಂದೆ ಒಂದು ಸಾರಿ ವಿಧಾನಸಭೆಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ವೀರೇಂದ್ರ ಪಾಟೀಲ್ ಕಾಲದಲ್ಲಿ, ಮತ್ತು ಅಲ್ಲಿಯ ಸ್ಥಳೀಯರಾಗಿದ್ದು ಎಲ್ಲಾ ಜನಗಳು ಅವ್ರನ್ನ, ಎಲ್ಲಾ ಜಾತಿ ವರ್ಗದ ಜನಗಳು ಕೂಡ ಅವರನ್ನ ಗುರುತಿಸುವಂತ ರೀತಿಯಲ್ಲಿ ಅವರು ಉತ್ತಮ ಸಂಘಟನೆಕಾರರಾಗಿದ್ದಾರೆ ಮತ್ತು ವಿದ್ಯಾಸಂಸ್ಥೆಗಳನ್ನ, ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಒಬ್ಬ ಮನುಷ್ಯ ಏನೆಲ್ಲ ಮಾಡಬಹುದೋ ಒಂದು ಉತ್ತಮ ಕಾರ್ಯವನ್ನ ಅವೆಲ್ಲವನ್ನ ಮಾಡುವಂತ ಒಂದು ದಕ್ಷತೆಯನ್ನ ಹೊಂದಿರುವಂತ ಅಂತ ಒಂದು ಬುದ್ಧಿಜೀವಿಯಾಗಿರುವಂತ ಆ, ನಮ್ಮ ಮನೋಹರ ಐನಾಪುರ ಅವರಿಗೆ ಈ ಬಾರಿ ತಾವು ಟಿಕೆಟ್ ಕೊಡಿ. ಹಿಂದೆ ಕೊಟ್ಟಿದ್ದೀರಾ, ಆದ್ರೆ ಹೊರಗಿನವ್ರನ್ನ ಕೊಟ್ಟಿದ್ದೀರಾ, ಹೊರಗಿನವ್ರನ್ನ ಕೊಟ್ರೆ ಜನ ಆಯ್ಕೆ ಮಾಡೋದಿಲ್ಲ. ಆದ್ರಿಂದ ಲೋಕಲ್ನಲ್ಲಿದ್ದು ಕೂಡ ಎಲ್ಲಾ ಅರ್ಹತೆಯನ್ನ ಗಳಿಸಿರುವಂತ ಇವ್ರಿಗೆ ಕೊಡಿ ಅಂತ ನಾವು ಕೇಳ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ಕೊಂಡಿದ್ದೀವಿ. ಇನ್ನಿತರ ಕೆಲವು ವಿಷಯಗಳನ್ನು ಕೂಡ ನಾವು ಪ್ರಸ್ತಾಪ ಮಾಡಿದ್ದೀವಿ. ನಮ್ಮ ತಾಂಡ ಅಭಿವೃದ್ಧಿ ನಿಗಮಕ್ಕೆ ಸರಿಯಾದ ಸೂಕ್ತವಾದ ವ್ಯಕ್ತಿಯನ್ನ ತಾವು ನಿಗಮಕ್ಕೆ ನೇಮಕ ಮಾಡಬೇಕು. ಅದಕ್ಕೆ ಸರಿಯಾದ ಒಂದು ಫಂಡ್ ಅನ್ನ, ಅಂದ್ರೆ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ಕೊಡಬೇಕು. ಮತ್ತೆ ನಮ್ಮ ಕುಲ ಸಚಿವರನ್ನಾಗಿ ಮಾಡುವಂಥದ್ದು ನಮ್ಮ ಜನಾಂಗಕ್ಕೆ, ಮತ್ತೆ ನಮ್ಮ ಜನಾಂಗದಲ್ಲಿರುವಂತಹ ಹಿರಿಯರಿಗೆ ಆ ಯಾರು ಇವತ್ತು ತಾತ್ಸಾರಕ್ಕೊಳಗಾಗಿದಾರೋ, ಎಷ್ಟೆಲ್ಲ ಕೆಲಸ ಮಾಡಿ ಅವರು ಯಾವತ್ತು ಮುಂದೆನೆ ಬಂದಿಲ್ಲ, ಬರೀ ಮುಂಚೂಣಿಗೆ ಬರಲೇ ಇಲ್ಲ ಅವರು, ಅಂಥವ್ರು ಇದ್ದಾರೆ. ಅವರು ನೊಂದು ಹಾಗೆ ಹಿಂದೆ ಇದ್ದಾರೆ, ಅವರಿಗೆ ತಾವು ಅವಕಾಶವನ್ನ ಮಾಡಿಕೊಡಿ ಅನ್ನುವಂತ ಬೇಡಿಕೆಯನ್ನ ಕೂಡ ನಾವು ಇಟ್ಟಿದ್ದೀವಿ. ಇಷ್ಟೆಲ್ಲ ಇದರಲ್ಲಿ ಪ್ರಮುಖವಾದಂತ ಬೇಡಿಕೆ ಅಂದ್ರೆ, ನಾವು ಈ ಬಾರಿ ವಿಜಾಪುರದಲ್ಲಿ ಈ ಗೆಲ್ಲುವಂತಹ ಅಭ್ಯರ್ಥಿ ಇದ್ದಾರೆ ನಿಮ್ ಕಣ್ಮುಂದೆನೆ, ಅವರಿಗೆ ತಾವು ಟಿಕೆಟ್ ಕೊಡ್ಬೇಕು ಅನ್ನುವಂತ ಬೇಡಿಕೆಯನ್ನು ಇಟ್ಟಿದ್ದೀವಿ. ನಮಸ್ಕಾರ.
ನಾನು ಮನೋಹರ ಐನಾಪುರ್, ಮಾಜಿ ಶಾಸಕರು, ಬಿಜಾಪುರ. ಈಗ ಈಗಾಗಲೇ ನಮ್ಮ ಹಿರಿಯ ಸಚಿವೆ ಸಾಹಿತಿ ಸವಿಸ್ತಾರವಾಗಿ ವಿಜಯಪುರ ಜಿಲ್ಲೆ ಬಗ್ಗೆ ಹೇಳಿದರು. ಕರ್ನಾಟಕದಲ್ಲೇ ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ಲಂಬಾಣಿ ಜನಸಂಖ್ಯೆಯುಳ್ಳ ಲಂಬಾಣಿ ಮತದಾರರಿರುವಂಥ ಕ್ಷೇತ್ರ ಬಿಜಾಪುರ. ಕರ್ನಾಟಕದ ಐದು ಲೋಕಸಭಾ ಮೀಸಲು ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ. ದಲಿತರಿಗೆ ಲೆಫ್ಟ್ ಟು ರೈಟ್ ಅಂತ ನಾಲ್ಕು ಕ್ಷೇತ್ರಗಳಲ್ಲಿ ಹಂಚ್ಕೊಳ್ತಾ ಹಂಚಿಕೊಳ್ತಾ ಸಮಾಜದಲ್ಲಿ ಲಂಬಾಣಿ ಸಮಾಜಕ್ಕೆ ಒಂದು ಟಿಕೆಟು ವಿಜಯಪುರ ವಿಜಯಪುರ ಲೋಕಸಭೆಗೆ ಮೀಸಲು ಕ್ಷೇತ್ರಕ್ಕೆ ನಾನು ಆಕಾಂಕ್ಷಿ. ಈ ಹಾಲಿ ಸಂಸದರಲ್ಲಿ ರಮೇಶ್ ಜಿಗಜಿಣಗಿ ಬಿ ಜೆ ಪಿಯಿಂದ ಇದ್ದಾರೆ. ಅವರು ಗೃಹ ಸಚಿವರಿದ್ದರು ಜನತಾದಳದಲ್ಲಿ. ಅವಾಗ ಅವರನ್ನ ಡಿಫೀಟ್ ಮಾಡಿ ನಾನು M L A eighty nine Veerendra Patil ಕಾಲದಲ್ಲಿ ಶಾಸಕನಾದೆ. ಅವತ್ತಿನಿಂದ ಇವತ್ತಿನವರೆಗೆ ಸುಮಾರು ಹದಿನಾಲ್ಕು ರಾಜ್ಯಗಳಲ್ಲಿ ವಿ ಕಾಂಗ್ರೆಸ್ ಪಕ್ಷದ ವೀಕ್ಷಕನಾಗಿ ಮತ್ತು ಉಸ್ತುವಾರಿಯಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ. ಕೆ ಪಿ ಸಿ ಸಿ ಜಂಟಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೀನಿ. ಪಕ್ಷದಲ್ಲಿ ಸಾಕಷ್ಟು ಸಂಘಟನೆ ಮಾಡಿದ್ದೀನಿ. ಸಮಾಜದಲ್ಲಿ ಸಹಿತ ಸಾಕಷ್ಟು ಸಂಘಟನೆ ಮಾಡಿದ್ದೀನಿ. ಆಲ್ ಇಂಡಿಯಾ ಬಂಜಾರ ಸಮ್ಮೇಳನವನ್ನು ಬೂಟಾ ಸಿಂಗ್ ಹೋಮ್ ಸಿಂಗ್ ಹೋಮ್ ಮಿನಿಸ್ಟರ್ನ ಕರೆದು ಸುಮಾರು ಒಂದು ಲಕ್ಷ ಜನರನ್ನು ಸೇರಿಸಿ ಬಿಜಾಪುರದ ಕಾರ್ಯಕ್ರಮ ಮಾಡಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆ ವಿಶ್ವ ಬಂಜಾರ ಸಮ್ಮೇಳನ ಸಂಘಟಿಸಿ ಆ ಸಂಘ ಸಂಘಟನೆಯಲ್ಲಿ ನಮ್ಮ ಅಂದಿನ ಮುಖ್ಯಮಂತ್ರಿ ಸದಾನಂದ ಗೌಡರು ಬಂದಿದ್ದರು, ಗೋಪಿನಾಥ್ ಮುಂಡೆಯವರು ಬಂದಿದ್ದರು, ಚಲನಚಿತ್ರ ಇಂಟರ್ನ್ಯಾಷನಲ್ ಸ್ಟಾರ್ ಹೇಮಾ ಮಾಲಿನಿಯವರು ಸಹಿತ ಆ ನಮ್ಮ ಬಂಜಾರ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಅಂತಹ ಕಾರ್ಯಕ್ರಮ ಮಾಡ್ಕೊತಾ ಬಂದು ಸಮಾಜ ಹಾಗೂ ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸಿ ಸಂಘಟನೆ ಮಾಡ್ತಾ ಬಂದಿದ್ದೀನಿ. ಅದಕ್ಕೆ ನಾನು ಈ ಈ ಬಾರಿ ಲೋಕಸಭೆ ವಿಜಯಪುರ ಮೀಸಲು ಕ್ಷೇತ್ರ ಲೋಕಸಭೆಗೆ ಆಕಾಂಕ್ಷಿ ಆಗಿತ್ತು. ಪಕ್ಷದ ಮುಖಂಡರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಎಲ್ಲರಿಗೂ ನಾನು ವಿನಂತಿ ಮಾಡಿದ್ದೀನಿ. ಅವರು ಸಹಕಾರ ಮಾಡುವ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈ ಬಾರಿ ನನಗೆ ಟಿಕೆಟು ನೀಡಬೇಕಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.
ನಮ್ಮ ಮುಖಂಡರಾಗಿರುವಂಥ ಶ್ರೀ ಮನೋಹರ್ ಐನಾಪುರ್ ಅವರೇ ಹಾಗೂ ಈ ಸಭೆಗೆ ಬಂದಿರುವಂತಹ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತಹ ಮುಖಂಡರೇ, ಸ್ನೇಹಿತರೆ, ಬಹಳ ಮುಖ್ಯವಾಗಿ ಇವತ್ತು ಈ ಸಭೆಯಲ್ಲಿ ಚರ್ಚೆಯಾಗಿರುವಂತಹ, ಚರ್ಚಿತವಾಗಿರುವಂತಹ ಮತ್ತು ಚರ್ಚೆಗೆ ಒಳಗಾಗಿರುವಂತಹ ವಿಷಯ ಏನು ಅಂದ್ರೆ, ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ನವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂತಹ ಕುತೂಹಲ ಬಂಜಾರರಲ್ಲಿ ಇದೆ. ರಾಜ್ಯದಲ್ಲಿ ಐದು ಮೀಸಲಾತಿ ಕ್ಷೇತ್ರಗಳಿವೆ. ಅದರಲ್ಲಿ ಎರಡು ಲೆಫ್ಟ್ಗೆ, ಎರಡು ರೈಟ್ಗೆ ಹೋಗುತ್ತೆ. ಒಂದು ಬಂಜಾರರಿಗೆ ಕೊಡ್ತಾ ಬಂದಿದ್ದಾರೆ. ಕೊಟ್ರು ಒಬ್ರು ಇಲ್ಲಿವರೆಗೂ ಎಂ ಪಿ ಆಗ್ಲಿಲ್ಲ, ಎಲೆಕ್ಟ್ ಆಗ್ಲಿಲ್ಲ. ಅದು ನಮ್ಮ ದುರ್ದೈವ. ಯಾಕಂದ್ರೆ ಸ್ಥಳೀಯರಿಗೆ ಅವಕಾಶ ಕೊಟ್ಟಿದ್ರೆ ಬಹುಶಃ ಯಾವತ್ತೋ ಎಂ ಪಿ ಆಗ್ಬಹುದಾಗಿತ್ತು. ಸ್ಥಳೀಯರಿಗೆ ಅವಕಾಶ ಕೊಡ್ಲಾರದಕ್ಕೆ ಹೊರಗಿನವರಿಗೆ ಆ ಆ ಟಿಕೆಟ್ ಕೊಟ್ಟಿರೋದ್ರಿಂದ ನಮ್ಮ ದುರ್ದೈವನೋ ಏನೋ ಗೊತ್ತಿಲ್ಲ, ಎಂ ಪಿ ಆಗ್ಲಿಲ್ಲ. ಈ ಬಾರಿ ಯಾಕೆ ಮನೋಹರ್ ಐನಾಪುರ ಅವರಿಗೆ ಟಿಕೆಟ್ ಕೊಡಬೇಕು ಕಾಂಗ್ರೆಸ್ನಿಂದ ಅನ್ನೋದು ಆಗ್ರಹ ಇದೆ ಅಂದ್ರೆ, ಅವರು ಒಳ್ಳೆಯ ಸಂಘಟಕರು, ಒಂದ್ಸಲ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಇವತ್ತಿನವರೆಗೂ ರಾಜ್ಯ ಮಟ್ಟದಲ್ಲಿ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಸಂಘಟನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ, ಬಂಜಾರರ ಸಂಘಟನೆ ಮಾಡುವಂತಹದ್ದು, ರಾಷ್ಟ್ರ ಸಮ್ಮೇಳನ ಹಿಡ್ಕೊಂಡು, ಆಲ್ ಇಂಡಿಯಾ ಬಂಜಾರ ಸಮ್ಮೇಳನ ಹಿಡ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವ ಬಂಜಾರ ಸಮ್ಮೇಳನದವರೆಗೂ ಮಾಡಿರುವಂಥ ಕೀರ್ತಿ, ಯಶಸ್ಸು ಮನೋಹರ್ ಐನಾಪುರ ಅವರಿಗೆ ಹೋಗುತ್ತೆ. ನಮ್ಮಲ್ಲಿ ಬೇಕಾದಷ್ಟು ಜನ ಮಂತ್ರಿಗಳಾಗಿದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ, ಎಲ್ಲರಾಗಿದ್ದಾರೆ. ಆದರೆ ಸಮಾಜವನ್ನು ತೆಗೆದುಕೊಂಡು ಹೋಗ್ತಕ್ಕಂತಹ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಬೇಕಾಗಿರುವಂಥದ್ದು ಇವತ್ತು ತುರ್ತಾಗಿದೆ ಅಂತ ನನಗನ್ಸತ್ತೆ. ಅದರಿಂದ ಈ ಬಾರಿ ಲೋಕಸಭಾ ಟಿಕೆಟ್ ಕಾಂಗ್ರೆಸ್ನಿಂದ ಮನೋಹರ್ ಐನಾಪುರ ಅವರಿಗೆ ಕೊಡಬೇಕು ಅಂತ ಎಲ್ಲಾ ಜಿಲ್ಲೆಗಳಿಂದ ಬಂದಿರುವಂತಹ ಪ್ರತಿನಿಧಿಗಳ ಆಗ್ರಹ ಆಗಿದೆ.